ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿನ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಜೊತೆಗೆ ತಮಗೆಲ್ಲರಿಗೂ ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಜನವರಿ ತಿಂಗಳ ಧನುಸ್ಸು ರಾಶಿಯ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಧನುಸ್ಸು ರಾಶಿಗೆ ಜನವರಿ ತಿಂಗಳು ಸಾಮಾನ್ಯವಾಗಿ ಉತ್ತಮ ಫಲನೇ ಕಂಡುಬರುತ್ತೆ. ಅಲ್ಲಿ ಶುಕ್ರ ಅನುಗ್ರಹ ಇರುವಂಥದ್ದು, ಜೊತೆಗೆ ಶನಿ ಮಹಾರಾಜರ ಅನುಗ್ರಹ ನಿಮಗೆ ಇರುವಂಥದ್ದು. ಶನಿ ಮಹಾರಾಜರು ಆಗಲೇ ಅವರು ನವೆಂಬರ್ ಬಳಿಕ ರುಜುಗತಿಯಲ್ಲಿ ವೇಗವಾಗಿ ಚಲನೆ ಮಾಡ್ತಾ ಇದ್ದಂತೆ ಅಲ್ಲಿ ತೃತೀಯ ಸ್ಥಾನದಲ್ಲಿರುವಂತಹ ಧನುಸ್ಸು ರಾಶಿಗೆ ನಿಮಗೆ ಈಗ ಶನಿ ಮಹಾರಾಜರಿಂದ ಕಾರ್ಯಸಿದ್ಧಿಯೋಗ, ಇಷ್ಟಾರ್ಥ ಸಿದ್ಧಿಯೋಗ, ಸಂಪತ್ತು ಲಾಭ ಆಗುವಂಥ ಯೋಗಗಳು ಮಹಾರಾಜರಿಂದ ಬರ್ತಾ ಇರುತ್ತೆ. ಶುಕ್ರನ ಅನುಗ್ರಹ ತಿಂಗಳು ಪೂರ್ತಿ ಇರಲಿದೆ. ಮಧ್ಯೆ ಆ ಬುಧನ ಪರಿವರ್ತನೆ ಆಗ್ತಿದ್ದಂತೆ ತಿಂಗಳ ಕೊನೆಯ ಭಾಗದಲ್ಲಿ ಬುಧಾನುಗ್ರಹ ಆಗುವಂಥದ್ದು, ಜೊತೆಗೆ ತಿಂಗಳು ಪೂರ್ತಿ ಕೇತುವು ಸಹ ನಿಮಗೆ ಪೂರಕವಾಗಿರುವಂಥದ್ದು. ಎಲ್ಲವೂ ಸಾಮಾನ್ಯವಾಗಿ ಕೆಲವೊಂದು ವಿಚಾರ ಉತ್ತಮ ಫಲನ ಬರ್ತಾ ಇರುತ್ತೆ. ಜೊತೆಗೆ ಚಂದ್ರನ ಗೋಚಾರ ತಮಗೆಲ್ಲರಿಗೂ ಗೊತ್ತಿರುವಂತೆ ಪ್ರತಿ ಎರಡು ಕಾಲು ದಿನಗಳಿಗೊಮ್ಮೆ ಚಂದ್ರನ ರಾಶಿ ಪರಿವರ್ತನೆ ಆಗುತ್ತೆ. ಹಾಗಾಗಿ ಚಂದ್ರನು ಸಹ ನಿಮಗೆ ಈ ತಿಂಗಳಲ್ಲಿ ಸುಮಾರು ಹದಿನೈದು ದಿನಾಂಕಗಳಲ್ಲಿ, ಅಂದರೆ ಹದಿನೈದು ದಿನಗಳಲ್ಲಿ ಚಂದ್ರನ ಅನುಗ್ರಹ ಸಹ ಸಿಗಲಿದೆ. ಹಾಗಾಗಿ ಜನವರಿ ತಿಂಗಳು ಹೊಸ ವರ್ಷದಲ್ಲಿ ಆಗ ಬರುವಂಥ ಈ ಮೊದಲನೇ ತಿಂಗಳು ನಿಮಗೆ ಉತ್ತಮ ಫಲವನ್ನು ಕೊಡುವಂಥ ನಿರೀಕ್ಷೆ ಇರುತ್ತೆ. ಇಲ್ಲಿ ಕೆಲವೊಂದು ಗ್ರಹಗಳಿಂದ ಉತ್ತಮ ಫಲನೂ, ಕೆಲವೊಂದು ಗ್ರಹಗಳಿಂದ ಸ್ವಲ್ಪ ಸಮ್ಮಿಶ್ರ ಫಲ ವ್ಯಕ್ತವಾಗುತ್ತೆ. ಉದಾಹರಣೆಗೆ ರವಿ ಅಥವಾ ಸೂರ್ಯ, ಸೂರ್ಯ ಭಗವಂತರು ಅವರು ನಿಮ್ಮ ರಾಶಿಯಲ್ಲೇ ಜನವರಿ ಹದಿಮೂರರವರೆಗೆ ಧನುರಾಶಿಯಲ್ಲಿರ್ತಾರೆ. ಜನವರಿ ಹದಿನಾಲ್ಕಕ್ಕೆ ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾರೆ. ಹಾಗಾಗಿ ಸೂರ್ಯನ ಒಂದು ಆ ಜನ್ಮದಲ್ಲಿರುವಂಥ ಸೂರ್ಯನಿಂದ ಒಳ್ಳೆಯ ಫಲ ಬರೋದಿಲ್ಲ. ಜೊತೆಗೆ ನಿಮ್ಮ ರಾಶಿಯಿಂದ ಮುಂದೆ ಅವರು ಮಕರ ರಾಶಿಗೆ ಹೋದಾಗ ನಿಮಗೆ ರವಿಯಿಂದ ಅಷ್ಟೊಂದು ಉತ್ತಮ ಫಲಗಳು ಬರೋದಿಲ್ಲ. ಹಾಗಾಗಿ ಆ ರವಿಯ ಫಲವಾಗಿ ಕೆಲವೊಮ್ಮೆ ಸಣ್ಣ ಪುಟ್ಟ ಏರುಪೇರುಗಳು, ಮಂಗಳನು ನಿಮಗೆ ಪೂರಕವಾಗಿರುವುದಿಲ್ಲ. ಮಂಗಳನು ಸಹ ನಿಮಗೆ ವಿರುದ್ಧವಾದ ಸ್ಥಾನದಲ್ಲಿರುವಂಥನು, ಆತನು ಆಗಲೇ ನೀಚನಾಗಿಯೂ ವಕ್ರಿಯಾಗಿಯೂ ಇರುವಂತಹ ಸ್ಥಿತಿಯಲ್ಲಿದ್ದಾನೆ. ಜೊತೆಗೆ ಅಲ್ಲಿ ಇರುವಂತಹ ಒಂದು ಮಂಗಳನ ಒಂದು ಅಷ್ಟಮದ ಚಲನೆ ಆಗಲಿ ಸಪ್ತಮದ ಚಲನೆ ಆಗಲಿ ನಿಮಗೆ ಅಷ್ಟೇನು ಉತ್ತಮವಾದ ಒಂದು ನಡೆಯನ್ನು ಕೊಡೋದಿಲ್ಲ. ಹಾಗೆಯೇ ಈ ಗುರುವಿನ ಬಲ, ಗುರು ಬಲ ಅನ್ನೋದು ನಿಮಗೆ ಈ ತಿಂಗಳಲ್ಲಂತೂ ಇರೋದಿಲ್ಲ. ಅದೇ ರೀತಿ ರಾಹು ನಿಮಗೆ ವಿರುದ್ಧವಾದ ನಡೆಯಲ್ಲಿ ಇದ್ದಾನೆ. ಹಾಗಾಗಿ ಕೆಲವೊಂದು ಗ್ರಹಗಳ ವೈರುಧ್ಯವನ್ನು ಸಹ ನೀವು ಎದುರಿಸಬೇಕಾಗುತ್ತೆ. ಸುಮಾರು ಅಲ್ಲಿ ನಾಲ್ಕು ಗ್ರಹಗಳು ನಿಮಗೆ ಪರವಾಗಿ ಬಂದರೆ ಇನ್ನೊಂದು ನಾಲ್ಕು ಅಥವಾ ಐದು ಗ್ರಹಗಳು ಕೆಲವೊಮ್ಮೆ ನಿಮಗೆ ವಿರುದ್ಧವಾಗಿ ಬರುವಂತಹ ಘಟನೆಗಳು ಬರ್ತವೆ. ಹಾಗೆ ಕೆಲವೊಂದು ವಿಚಾರದಲ್ಲಿ ಧನುರಾಶಿಯವರು ಈ ಜನವರಿ ತಿಂಗಳ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ಗಮನಿಸಬೇಕಾಗುತ್ತೆ. ನಿಮಗೆ ಹಣಕಾಸು, ಉದ್ಯೋಗ, ಅದು ನಿಮ್ಮ ವೃತ್ತಿ ಇವೆಲ್ಲ ಬಗ್ಗೆ ಏನೂ ಚಿಂತೆ ಇಲ್ಲ. ಹಣಕಾಸಿನ ಹರಿವು ಉತ್ತಮ ಇರುತ್ತೆ. ಧನ ಆದಾಯವು, ಯಾಕಂದರೆ ಶುಕ್ರನ ಅನುಗ್ರಹ ನಿಮಗೆ ನಿರಂತರವಾಗಿ ಅಲ್ಲಿ ಧನಸ್ಥಾನದಲ್ಲಿ ಮಕರದಲ್ಲಿ ಇರುವಂಥ ಶುಕ್ರನು ನಿಮಗೆ ನಿರಂತರವಾದ ಧನದ ಒಂದು ಪೂರೈಕೆಯನ್ನು ಮಾಡುವಂಥ ಒಂದು ಜವಾಬ್ದಾರಿ ಇರುತ್ತೆ. ಜೊತೆಗೆ ಅಲ್ಲಿ ನಿಮ್ಮದು ಯಾವುದಾದ್ರೂ ಸಾಲಗಳಿದ್ದರೆ ಜನವರಿಯಲ್ಲಿ ನಿಮಗೆ ತೀರಿಸಲಿಕ್ಕಾಗುತ್ತೆ. ಅದು ನಿಮಗೆ ಹಣೆಯ ಯಾವುದೇ ಹಣ ಬಾಕಿ ಬರಬೇಕಾಗೋದೆಲ್ಲ ಬರುವಂಥದ್ದು ಅದೆಲ್ಲ ಬರುವಂಥದ್ದೆಲ್ಲ ಜನವರಿ ತಿಂಗಳಲ್ಲಾಗುತ್ತೆ. ಜೊತೆಗೆ ಅನಿರೀಕ್ಷಿತ ಧನ ಆಗಮ ಯೋಗ ಶುಕ್ರನಿಂದ ಮತ್ತು ಕೇತುವಿನಿಂದ ನಿಮಗೆ ಆಗಲಿದೆ. ಅಂದರೆ ಕೇತು ಸಹ ನಿಮಗೆ ಜನವರಿ ತಿಂಗಳಲ್ಲಿ ವಿಶೇಷವಾದ ವರವನ್ನು ಕೊಡುವಂಥ ಸ್ಥಾನದಲ್ಲಿ, ಲಾಭವನ್ನು, ಕೀರ್ತಿಯನ್ನು ತಂದುಕೊಡುವಂಥ ಸ್ಥಾನದಲ್ಲಿದ್ದಾನೆ. ಜೊತೆಗೆ ನಿಮಗೆ ಆಕಸ್ಮಿಕವಾಗಿ ಯಾವುದಾದ್ರೂ ಒಂದು ಉನ್ನತವಾದ ಹುದ್ದೆ ಅಥವಾ ಏನಾದರೂ ಹುದ್ದೆಗಳು ಸಿಗುವಂಥದ್ದು, ಯಾವುದಾದ್ರು ಎಲ್ಲರಿಗೆ ಅಧಿಕಾರ ಸಿಗುವಂಥದ್ದು, ಇನ್ನು ಕೆಲವೊಬ್ಬರಿಗೆ ಅವರು ಮಾಡುವಂಥ ವೃತ್ತಿ ಅಥವಾ ಉದ್ಯೋಗದಲ್ಲಿ ಏನಾದರೂ ಪ್ರಮೋಷನ್ನು, ಬಡ್ತಿ, ಇನ್ಕ್ರಿಮೆಂಟ್ ಅಂತಹ ಒಂದು ಕೊಡುಗೆಗಳೆಲ್ಲ ಸಿಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಸಾಮಾಜಿಕ ಜಾಲತಾಣ, ಸೋಷಿಯಲ್ ಮೀಡಿಯಾ ಅಥವಾ ಇನ್ನಿತರ ಯಾವುದೇ ರೀತಿಯ ಈ ಮಾಧ್ಯಮಗಳಲ್ಲಿ, ಟಿ ವಿ, ಸಿನಿಮಾ ರಂಗಗಳಲ್ಲಿ ಕೆಲಸ ಮಾಡೋರಿಗೆ, ಕಲಾವಿದರಿಗೆ, ಆರ್ಟಿಸ್ಟ್ಗಳಿಗೆಲ್ಲ ಈ ಒಂದು ಜನವರಿಯ ತಿಂಗಳಲ್ಲಿ ಹೊಸ ಒಂದು ಅವಕಾಶ ಅಂದರೆ ಚಾನ್ಸ್ ಸಿಗುವಂಥದ್ದು. ತುಂಬ ಕಾಲದಿಂದ ನೀವು ಒಂದು ಚಾನ್ಸ್ಗಾಗಿ ವೆಯ್ಟ್ ಮಾಡ್ತಾಯಿದ್ರೆ, ಕಾಯ್ತಾ ಇದ್ದರೆ ನಿಮಗೆ ಆಗ ಚಾನ್ಸ್ ಸಿಗುವಂಥ ಯೋಗ ಎಲ್ಲ ಬರುತ್ತೆ. ಇನ್ನು ಯಾರು ಶಿಕ್ಷಣ ವೃತ್ತಿಯಲ್ಲಿದ್ದಾರೆ, ಶಿಕ್ಷಕರು, ಗುರುಗಳು ಅಂತೆಲ್ಲ ಇರ್ತಾರೆ, ಅವರಿಗೆ ಶಿಕ್ಷಣ ವೃತ್ತಿಯಲ್ಲಿರೋರಿಗೆ ಈಗ ಪ್ರೊಫೆಸರು, ಲೆಕ್ಚರರು ಅಥವಾ ಟ್ಯೂಟರು ಅಂತದೆಲ್ಲ ಇರ್ತವೆ. ಶಿಕ್ಷಣ ಅಂತ ಕ ಬೋಧನೆ ಮಾಡುವಂಥ ಹುದ್ದೆ, ಬೋಧನೆ ಮಾಡುವಂಥ ಹುದ್ದೆಯವರಿಗೆ ಸಹ ಈಗ ಜಾಬ್ ಸಿಗೋರು ಜಾಬ್ ಸಿಗ್ಬೋದು, ಅಥವಾ ಈಗಾಗಲೇ ಜಾಬ್ ಮಾಡ್ತಾ ಇರೋರಿಗೆ ಆ ಕ್ಷೇತ್ರದಲ್ಲಿ ಏನಾದರೂ ಅವರಿಗೆ ಹೊಸ ಅವಕಾಶನೋ, ಪಡ ಪ್ರಮೋಷನೋ ಅಥವಾ ಏನಾದರೂ ಒಂದು ಇನ್ಕ್ರಿಮೆಂಟು ಇತ್ಯಾದಿ ಎಲ್ಲ ಕೊಡುಗೆಗಳು ಸಿಗ್ಬೋದು. ಈ ರೀತಿ ಜನವರಿ ತಿಂಗಳಲ್ಲಿ ಹಲವಾರು ವೃತ್ತಿಯವರಿಗೆ, ಹಲವಾರು ಒಂದು ವಿಶೇಷದ ವ್ಯಾಪಾರ ಉದ್ಯೋಗಸ್ಥರಿಗೆ ಅನೇಕ ರೀತಿಯ ಧನ ಆಗಮ ಆಗುವಂಥದ್ದು. ಇನ್ನು ಸ್ವಂತ ಇಂಡಸ್ಟ್ರಿ, ಕೈಗಾರಿಕೆ ಅಥವಾ ಕೃಷಿ ಚಟುವಟಿಕೆ ಮಾಡೋರಿಗೂ ಧನುರಾಶಿಯವರಿಗೆ ಜನವರಿ ತಿಂಗಳಲ್ಲಿ ಒಳ್ಳೆಯ ಒಂದು ವರಮಾನ ಇರುತ್ತೆ, ಆದಾಯವು ಚೆನ್ನಾಗಿರುತ್ತೆ, ಹಳೆಯ ಬಾಕಿ ಬಸ ಎಲ್ಲ ವಸೂಲಾತಿ ಆಗುತ್ತೆ. ಜೊತೆಗೆ ನೀವು ಅಂದುಕೊಂಡಂಥ ಹಲವಾರು ಕನಸುಗಳು ನನಸಾಗುವಂತಹ ಅಥವಾ ಗುರಿ ಸೇರುವಂಥ ಒಂದು ಅವಕಾಶಗಳು ಸಹ ಈ ಜನವರಿ ತಿಂಗಳಲ್ಲಿ ಧನುರಾಶಿಯವರಿಗೆ ಬರಲಿದೆ. ಹಾಗಾಗಿ ಅನೇಕ ಉತ್ತಮ ಫಲಗಳ ನಿರೀಕ್ಷೆ ನಿಮಗೆ ಖಂಡಿತ ಇರುತ್ತೆ. ಇನ್ನು ಯಾವ್ಯಾವ ಗ್ರಹಗಳು ಅಂದರೆ ಆಗಲೇ ಹೇಳಿದ್ದೇನೆ, ರವಿ ನಿಮಗೆ ಪೂರಕವಾಗಿರೋದಿಲ್ಲ. ರವಿಯಿಂದಾಗಿ ನಿಮಗೆ ಏನಾಗ್ಬೋದು, ಆರಂಭದಲ್ಲಿ ಜನವರಿ ಹದಿಮೂರವರೆಗೆ ನಿಮಗೆ ರವಿ ವಿರುದ್ಧವಾಗಿರೋ ಕಾರಣ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ತೊಂದರೆಗಳು ಬರ್ಬೋದು. ನಿಮ್ಮ ರಾಶಿಯಲ್ಲಿ ಇರುವಂಥ ಜನ್ಮದಲ್ಲಿ ಸೂರ್ಯನಿದ್ದಾಗ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಈಗಾಗಲೇ ಇದ್ದಂಥ ನಿಮಗೆ ಬಾಡಿಯಲ್ಲಿ ಹೀಟ್ ಹೆಚ್ಚಳ ಆಗ್ಬೋದು, ಕೆಲವರಿಗೆ ಜೀರ್ಣದ ಸಮಸ್ಯೆಗಳು ಕಾಣಿಸ್ಬೋದು, ಇನ್ನು ಕೆಲವರಿಗೆ ಆ್ಯಸಿಡಿಟಿ ಅಥವಾ ಇಂಥ ಹೊಟ್ಟೆಗೆ ಸಂಬಂಧಿಸಿದ ಏನಾದರೂ ಈ ಇನ್ನಿತರ ಸಮಸ್ಯೆಗಳು ಕಾಣಿಸ್ಬೋದಾಗಿದೆ. ಹಾಗಾಗಿ ಅದರ ಬಗ್ಗೆ, ಆರೋಗ್ಯದ ಬಗ್ಗೆ ಕಾಳಜಿ ಈ ಹದಿಮೂರವರೆಗೆ ಬೇಕು. ಹದಿನಾಲ್ಕರಿಂದನೂ ಹಾಗೆ, ಹದಿನಾಲ್ಕರಕ್ಕೆ ಜನವರಿಯ ಒಂದು ಹದಿನಾಲ್ಕಕ್ಕೆ ರವಿಯ ಪರಿವರ್ತನೆ ಆಗುವಾಗ ಆ ಪರಿವರ್ತನೆ ಸಹ ನಿಮಗೆ ಅಷ್ಟೊಂದು ಉತ್ತಮವಾಗಿರೋದಿಲ್ಲ. ಅಲ್ಲಿ ಕೆಲವೊಮ್ಮೆ ಕಲಹಗಳು ಬರುವಂಥ ಸಾಧ್ಯತೆ ಇರುತ್ತೆ. ಮನೆಯಲ್ಲಿ ಕಲಹ, ಕುಟುಂಬದ ಒಂದು ಸದಸ್ಯರಲ್ಲಿ ಕಲಹ, ತಂದೆ ಮಕ್ಕಳ ಮಧ್ಯೆ, ಬಂಧುಗಳ ಜೊತೆಗೆ ಏನಾದ್ರು ವಾಗ್ವಾದಗಳು ಬರುವಂಥದ್ದು, ಅಥವಾ ನಿಮ್ಮ ಮೇಲೆ ಏನಾದರೂ ಇನ್ನಿತರರು ಅಭಿಪ್ರಾಯ ಭೇದ ಅಂದರೆ ಡಿಫರೆನ್ಸ್ ಆಫ್ ಒಪಿನಿಯನ್ ಅಂತ ಹೇಳೋದು, ಅಂದರೆ ನಿಮ್ಮ ಅಭಿಪ್ರಾಯಕ್ಕೆ ಅವರು ಗೌರವವನ್ನು ಕೊಡದೇ ಇರುವಂಥದ್ದು, ಇಂತಹ ಘಟನೆಗಳಾಗುತ್ತೆ. ಜೊತೆಗೆ ಸಾರ್ವಜನಿಕ ಸ್ಥಳದಲ್ಲಿ ನಿಮಗೆ ಅವಮಾನಕರವಾದ ಏನೋ ಘಟನೆಗಳು ಆಗುವಂಥದ್ದೆಲ್ಲ ಇರುತ್ತೆ. ಅದು ಹದಿನಾಲ್ಕರ ಬಳಿಕ. ಹಾಗಾಗಿ ರವಿಯು ನಿಮಗೆ ನಿಮ್ಮ ಆರೋಗ್ಯದ ಮೇಲೂ, ನಿಮ್ಮ ವೈಯಕ್ತಿಕ ವಿಚಾರದ ಮೇಲೂ, ನಿಮ್ಮ ಒಂದು ಕೌಟುಂಬಿಕ ಜೀವನದ ಮೇಲೂ ರವಿಯಿಂದ ಸ್ವಲ್ಪ ಅಡ್ಡ ಪರಿಣಾಮ ಜನವರಿ ತಿಂಗಳಲ್ಲಿ ಇರುತ್ತೆ. ಅದನ್ನು ಸ್ವಲ್ಪ ನೀವು ಗಮನಿಸಿಕೊಂಡು ನಡಿಬೇಕಾಗತ್ತೆ. ಇನ್ನು ಮಂಗಳನ ಆಗಲೇ ಹೇಳಿದ್ದೇನೆ, ಮಂಗಳ ನಿಮಗೆ ಕೆಲವೊಂದು ವೈರುಧ್ಯಗಳಿಗೆ ಸಾಕ್ಷಿ ಆಗ್ತಾನೆ. ಹಾಗಾಗಿ ಆ ವೈರುಧ್ಯಗಳಿಗೆ ಸಾಕ್ಷಿ ಆಗೋದ್ರಿಂದ ನಿಮಗೆ ಈ ದಾಯಾದಿ ಕಲಹಗಳು ಅಥವಾ ಸಹೋದರರ ಮಧ್ಯೆ ಕಲಹ ಬರುವಂಥದ್ದು, ಜೊತೆಗೆ ದಂಪತಿಗಳ ಮಧ್ಯೆ ಭಿನ್ನ ಅಭಿಪ್ರಾಯ ಬರುವಂಥದ್ದು, ಗಂಡ ಹೆಂಡತಿರಲ್ಲಿ ಏನಾದರೂ ಒಂದು ಭಿನ್ನ ಅಭಿಪ್ರಾಯಗಳು ಬರುವಂಥದ್ದು, ಅಥವಾ ಈಗಾಗಲೇ ಇದ್ದಂಥ ಜಗಳಗಳು ಇನ್ನಷ್ಟು ಕೆಲವೊಮ್ಮೆ ಹೆಚ್ಚಳ ಆಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಇನ್ನು ನಿಮ್ಮ ಯಾರ್ಯಾರಿಗೆ ನಿಮ್ಮ ಒಂದು ಕೌಟುಂಬಿಕವಾಗಿಯೋ ಪಿತ್ರಾರ್ಜಿತವಾಗಿಯೋ ಅಥವಾ ಆಸ್ತಿಯ ವಿವಾದಗಳಲ್ಲಿದ್ದರೆ ಆ ವಿವಾದಗಳು ಈಗ ಬಗೆಹರಿಯದೆ ಮತ್ತಷ್ಟು ಏನಾದರೂ ವಿವಾದಗಳು ಅಥವಾ ಗಲಾಟೆ ಇನ್ನಿತರ ಜಗಳಗಳೆಲ್ಲ ಆಗುವಂಥ ಸಾಧ್ಯತೆ ಇರುತ್ತೆ ಆಸ್ತಿ ಅಥವಾ ಪಿತ್ರಾರ್ಜಿತ ಸ್ವತ್ತುಗಳ ಮೇಲೆ. ಹಾಗಾಗಿ ಮಂಗಳನು ಸಹ ನಿಮಗೆ ಅಷ್ಟೊಂದು ಪೂರಕವಾಗಿರದೇ ಇರುವಂಥದ್ದು. ಇನ್ನು ಬುಧನ ಅನುಗ್ರಹ ನಿಮಗೆ ಬರಬೇಕಾದ್ರೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಬರುವಂಥದ್ದು. ಬುಧನ ಅನುಗ್ರಹ ನಿಮಗೆ ಇಪ್ಪತ್ನಾಲ್ಕರಿಂದ ಬುಧನ ಅನುಗ್ರಹ ಬರುವಂಥದ್ದು. ಹಾಗಾಗಿ ಹಾಗೆ ಅಲ್ಲಿವರೆಗೂ ನಿಮಗೆ ಬುಧನು ವೈರುಧ್ಯವಾಗಿ ನಿಮ್ಮ ನಿಮ್ಮ ರಾಶಿಯಲ್ಲಿ ಜನ್ಮದಲ್ಲೇ ಇರ್ತಾನೆ. ಅಂದರೆ ಈ ಬುಧ ಆಗಲಿ, ರವಿ ಆಗಲಿ ಅಥವಾ ಗುರು ಆಗಲಿ ಇವರು ಜನ್ಮರಾಶಿಗೆ ಬಂದಾಗ ವಿರುದ್ಧ ಫಲವನ್ನು ಖಂಡಿತ ಕೊಡ್ತಾರೆ. ಹಾಗಾಗಿ ಈಗ ನಿಮಗೆ ಬುಧನು ಸಹ ನಿಮ್ಮ ಜನ್ಮದಲ್ಲೇ ಇರ್ತಾನೆ, ರವಿಯು ಜನ್ಮದಲ್ಲೇ ಬುಧನೂ ಜನ್ಮದಲ್ಲೇ ಇರುವ ಕಾರಣ ಅಲ್ಲಿ ನಿಮಗೆ ಇನ್ನು ಆರೋಗ್ಯದ ಬಗ್ಗೆ ಆಗಲೇ ಹೇಳಿದಂತೆ ರವಿಯಿಂದ ಆಗುವಂಥ ಅನಾರೋಗ್ಯದ ಪರಿಣಾಮಕ್ಕೆ ಬುಧನು ತುಪ್ಪ ಸುರಿದಂತೆ, ಅಂದರೆ ಬೆಂಕಿಗೆ ತುಪ್ಪ ಸುರಿದಂಥ ಘಟನೆಗಳು ಕೆಲವರಿಗೆ ಆಗ್ಬೋದು. ಕೆಲವರಿಗೆ ಈಗಾಗಲೇ ಇದ್ದ ಬಿ ಪಿನೋ, ಶುಗರೋ ಅಥವಾ ಇನ್ನಿತರ ಜಾಯಿಂಟ್ ಪೇನೋ, ಆರ್ಥರೈಟಿಸು, ಆಸ್ತಮಾ ಎಲ್ಲ ಅಂತ ಇರುತ್ತೆ. ಅದು ಕೆಲವೊಮ್ಮೆ ಚಳಿಗಾಲಕ್ಕೆ ಸ್ವಲ್ಪ ಉಲ್ಬಣ ಆಗುವಂಥ ಕೆಲವು ರೋಗಗಳಿರ್ತವೆ, ಅವೆಲ್ಲ ಸ್ವಲ್ಪ ನಿಮಗೆ ಈಗ ಕಾಣಿಸ್ಕೊಳ್ಬೋದು. ಅಥವಾ ಇದ್ದಕ್ಕಿದ್ದಂತೆ ಶೀತ, ನೆಗಡಿ, ಜ್ವರಗಳು ಬರುವಂಥದ್ದು, ವೈರಲ್ ಫೀವರ್ ಅಂತ ಹೇಳ್ತೀವಿ, ಅಂಥದ್ದೆಲ್ಲ ಬರುವಂಥದ್ದು. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿ ನಿಮಗೆ ಬೇಕಾಗುತ್ತೆ. ಯಾಕಂದರೆ ಆರಂಭದಲ್ಲಿ ಆಗಲಿ ನಿಮಗೆ ಮಧ್ಯದ ಭಾಗದವರೆಗೂ ಬುಧನು ಸಹ ನಿಮಗೆ ವಿರುದ್ಧವಾಗಿ ಇರ್ತಾನೆ. ಹಾಗೆ ಆರೋಗ್ಯದ ಕಾಳಜಿ ಜನವರಿ ತಿಂಗಳಲ್ಲಿ ಎಲ್ಲ ಧನುರಾಶಿಯರಿಗೆ ಬೇಕೇ ಬೇಕಾಗುತ್ತೆ. ಇನ್ನು ಗುರುವಿನ ವಿಚಾರ ಆಗಲೇ ಹೇಳಿದಂತೆ ಗುರುವಿನ ಬಲ ನಿಮಗೆ ಇರುವುದಿಲ್ಲ. ಅಲ್ಲಿ ಷಷ್ಠದಲ್ಲಿರುವಂತಹ ಗುರುವಿನಿಂದಾಗಿ ಕೆಲವೊಮ್ಮೆ ನಿಮಗೆ ಈ ತಿಂಗಳಲ್ಲಿ ಮಧ್ಯೆ ಮಧ್ಯೆ ಶತ್ರುಗಳ ಪೀಡೆ ಬರುವಂಥದ್ದು, ಜೊತೆಗೆ ಯಾರು ಇನ್ನಿತರರು ನಿಮ್ಮನ್ನು ದ್ವೇಷ ಮಾಡುವಂಥದ್ದು, ಅಥವಾ ವೃತ್ತಿಯಲ್ಲಿ ಏನಾದರೂ ಅಡೆತಡೆ ಬರುವಂಥದ್ದು, ನೀವು ಮಾಡುವಂಥ ಒಂದು ಉದ್ಯೋಗದಲ್ಲೋ ವೃತ್ತಿಯಲ್ಲೋ ವ್ಯಾಪಾರದಲ್ಲೋ ಸಣ್ಣ ಪುಟ್ಟ ಅಡೆತಡೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ನಿಮಗೆ ರವಿ, ಮಂಗಳ, ಬುಧ, ಗುರು ಇವುಗಳಿಂದ ಸ್ವಲ್ಪ ಅಡೆತಡೆಗಳು ಬರುತ್ತದೆ. ಆದರೆ ಬುಧನು ನಿಮಗೆ ಇಪ್ಪತ್ನಾಲ್ಕರ ಬಳಿಕ ಆತನು ಉತ್ತಮ ಫಲವನ್ನು ಕೊಡ್ತಾನೆ. ಇಪ್ಪತ್ನಾಲ್ಕಕ್ಕೆ ಬುಧನ ಪರಿವರ್ತನೆ ಆಗ್ತಿದ್ದಂತೆ ಆ ಬುಧನು ನಿಮಗೆ ಧನಸ್ಥಾನಕ್ಕೆ ನಿಮಗೆ ಬಂದಂತೆ ಅನೇಕ ಧನಲಾಭಗಳು ಆಗುವಂಥದ್ದು, ಇಷ್ಟಾರ್ಥ ಸಿದ್ಧಿಯಾಗುವಂಥದ್ದು, ಅನೇಕ ರೀತಿಯ ಕೊಡುಗೆಗಳು ನಿಮಗೆ ಬರುವಂಥದ್ದು, ವ್ಯಾಪಾರಿಗಳಿಗೆ ವ್ಯಾಪಾರ ಅಭಿವೃದ್ಧಿ, ಉದ್ಯಮಿಗಳಿಗೆ ಉದ್ಯಮದಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಹೆಚ್ಚಿನ ಒಂದು ಅಂಕಗಳು ಬರುತ್ತೆ. ಹಾಗಾಗಿ ಜನವರಿ ಇಪ್ಪತ್ನಾಲ್ಕರಿಂದ ಬುಧಾನುಗ್ರಹ ಆಗುವಂಥ ಒಂದು ಅಪರೂಪದ ಅವಕಾಶ ನಿಮಗೆ ಬರುತ್ತೆ. ಅದು ನಿಮಗೆ ಬಹಳ ಒಂದು ಸಹಾಯಕವಾಗಿ ಬರುತ್ತೆ. ಗುರುವಿನ ಬೆಂಬಲ ಇರದೇ ಇರುವ ಕಾರಣ ಕೆಲವೊಮ್ಮೆ ವೃತ್ತಿಯಲ್ಲಿ ಏರುಪೇರುಗಳು ಬರ್ಬೋದಾಗಿದೆ. ಇನ್ನು ಶುಕ್ರನ ಅನುಗ್ರಹ ನಿಮಗೆ ಆಗಲೇ ಹೇಳಿದ್ದೇನೆ, ಅದು ಶುಕ್ರನು ನಿಮಗೆ ಪೂರಕವಾಗಿ ಧನಸ್ಥಾನದಲ್ಲಿದ್ದಾನೆ. ಅಪರೂಪಕ್ಕೆ ಒಮ್ಮೆ ಬರುವಂಥ ಘಟನೆಗಳು ವರ್ಷದಲ್ಲಿ ಎರಡು ಅಥವಾ ಮೂರು ಬಾರಿ ಸಿಗುತ್ತೆ, ಕೆಲವೊಮ್ಮೆ ಎರಡು ಬಾರಿನೂ ಸಿಗುತ್ತೆ, ಕೆಲವೊಮ್ಮೆ ಒಂದೇ ಬಾರಿ ಸಿಗುವಂಥದ್ದೆಲ್ಲ ಇರುತ್ತೆ. ಹಾಗಾಗಿ ಶುಕ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಈ ಬಾರಿ ಧನಸ್ಥಾನಕ್ಕೆ ಶುಕ್ರನು ಇರುವ ಕಾರಣ ಅಲ್ಲಿ ನಿಮಗೆ ಲಾಭವು, ಸುಖವು, ಜಯವು ಶುಕ್ರನಿಂದ ಸಿಗುತ್ತೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ವ್ಯಾಪಾರಿಗಳಿಗೆ ಅಭಿವೃದ್ಧಿ, ಚಿನ್ನಾಭರಣ ವಸ್ತ್ರಾಭರಣ ಕೊಳ್ಳುವಂಥ ಯೋಗ, ಮಹಿಳೆಯರು ಗೃಹಿಣಿಯರಿಗೆ ಸಹ ಧನುರಾಶಿಯವರಿಗೆ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಅಥವಾ ಧನುರಾಶಿಯ ಮಕ್ಕಳಿಗೆ ಏನಾದರೂ ಒಳ್ಳೆಯದಾಗುವಂಥದ್ದು, ಮಕ್ಕಳಿಗೆ ಶುಭ ಕಾರ್ಯ ಅಥವಾ ಮಂಗಲ ಕಾರ್ಯ, ಮದುವೆ ಇತ್ಯಾದಿಗಳು ಫಿಕ್ಸ್ ಆಗುವಂಥದ್ದು, ಈ ರೀತಿ ಅನೇಕ ರೀತಿಯ ಉತ್ತಮ ವಾತಾವರಣ ಶುಕ್ರನಿಂದ ನಿಮಗೆ ನಿರ್ಮಾಣ ಆಗುತ್ತೆ. ಹಾಗಾಗಿ ಅನೇಕ ರೀತಿಯ ಲಾಭಗಳು ನಿಮಗೆ ಜನವರಿಯಲ್ಲಿ ಶುಕ್ರನು ನಿರಂತರವಾಗಿ ಕೊಡಲಿದ್ದಾನೆ. ಹಣಕಾಸಿಗೆ ಯಾವುದೇ ತೊಂದರೆಗಳು ಇರೋದಿಲ್ಲ. ಇನ್ನು ಮುಂದೆ ಶನಿ ಮಹಾರಾಜರ ವಿಚಾರ ಗಮನಿಸಿದಾಗ ಶನಿ ಮಹಾರಾಜರು ನಿಮಗೆ ತಿಂಗಳು ಪೂರ್ತಿ ಉತ್ತಮವಾಗಿದ್ದಾರೆ, ಇಷ್ಟಾರ್ಥ ಸಿದ್ಧಿಯನ್ನು ಕೊಡಲಿದ್ದಾರೆ, ಲಾಭವನ್ನು ಮಾಡಲಿದ್ದಾರೆ. ಜೊತೆಗೆ ಅವರು ಇನ್ನು ಕೇವಲ ಈ ಮೂರು ತಿಂಗಳವರೆಗೆ ನಿಮಗೆ ಇಂಥ ಅವಕಾಶ ಇರುತ್ತೆ. ಆಮೇಲೆ ಅವರು ಮುಂದಿನ ರಾಶಿಗೆ ಹೋದಾಗ ನಿಮಗೆ ಆ ತೃತೀಯದ ಒಂದು ಉತ್ತಮವಾದ ಫಲವು ಅಲ್ಲಿ ನಿರ್ ಬೇರೆ ರೀತಿಯಲ್ಲಿ ಪರಿವರ್ತನೆ ಆಗುತ್ತೆ. ಆವಾಗ ಅರ್ಧಾಷ್ಟಮ ಶನಿಯಾಗಿ ಪರಿವರ್ತನೆ ಆಗುತ್ತೆ. ಈಗ ನಿಮಗೆ ನಿಮ್ಮ ರಾಶಿಯಿಂದ ಮೂರನೇ ರಾಶಿಯಲ್ಲಿ ಅಂದರೆ ಕುಂಭ ರಾಶಿಯಲ್ಲಿ ಇರ್ತಾರೆ. ಧನು ಮಕರ ಕುಂಭ ಅಂತ ಹೇಳಿ ಮೂರನೇ ರಾಶಿ ಆಗುತ್ತೆ. ಇನ್ನು ಅವರು ಮೀನಕ್ಕೆ ಹೋದಾಗ ನಿಮ್ಮ ರಾಶಿಯಿಂದ ನಾಲ್ಕನೇ ರಾಶಿ ಮಾರ್ಚ್ ಮೂವತ್ತರಿಂದ ನಿಮಗೆ ಅಲ್ಲಿ ಶನಿ ಮಹಾರಾಜರು ವಿರುದ್ಧವಾಗಿರು. ಹಾಗೆ ಈಗ ಇರುವಂಥ ಶನಿ ಮಹಾರಾಜರ ವಿಶೇಷ ಅನುಗ್ರಹ ಕಾಲವನ್ನು ಬಳಸಿಕೊಳ್ಳಿ. ಭೂಮಿಯ ಒಂದು ವ್ಯವಹಾರಗಳಿರ್ಬೋದು, ರಿಯಲ್ ಎಸ್ಟೇಟ್ ವ್ಯವಹಾರ ಇರ್ಬೋದು, ಅಥವಾ ಯಾವುದಾದ್ರು ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ ಕಾರ್ಯಗಳಿದ್ದರೆ ಬೇಗ ಬೇಗನೆ ಮಾಡಿದರೆ ಅದು ಬೇಗ ಆಗುತ್ತೆ. ಯಾಕಂದರೆ ಶನಿ ಮಹಾರಾಜರು ಅಪರೂಪದಲ್ಲಿ ಅಪರೂಪಕ್ಕೆ ಮಾತ್ರ ಅವರು ವರಪ್ರದಾಯಕರಾಗುವಂಥದ್ದು. ಹಾಗಾಗಿ ಹಾಗಾಗಿ ನಿಮಗೆ ಈ ಬರುವಂತಹ ಶನಿ ಮಹಾರಾಜರ ಒಂದು ವರದ ಪ್ರ ಕೊನೆ ಕೊನೆಯ ಮೂರು ತಿಂಗಳನ್ನು ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ಜನವರಿಯಲ್ಲಿ ಅಂತಹ ಕೆಲಸಗಳಿಂದ ಮಾಡುವಂಥದ್ದು, ದೀರ್ಘಕಾಲ ಪೆಂಡಿಂಗ್ ಇದ್ದಂಥ ಯಾವುದೇ ದಾಖಲೆ ಪತ್ರಗಳ ಸಂಗ್ರಹ ಮಾಡೋದಾಗಲಿ, ಇನ್ನಿತರ ಯಾವುದೇ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗಕ್ಕೆ ಸಂಬಂಧಪಟ್ಟ ಏನಾದರೂ ಬದಲಾವಣೆಗಳನ್ನು ಮಾಡಲಿಕ್ಕೆ, ಎಕ್ಸ್ಪಾನ್ಷನ್ ಮಾಡಲಿಕ್ಕೆ, ಅಥವಾ ಪ್ರಮುಖವಾದ ಏನೋ ನಿರ್ಧಾರ ತೆಗೆದುಕೊಳ್ಳಲಿಕ್ಕೆ, ಕೊಡುಕೊಳ್ಳುವಿಕೆ ವ್ಯವಹಾರ ಒಪ್ಪಂದ ರಿಜಿಸ್ಟ್ರೇಷನ್ ಇತ್ಯಾದಿಯನ್ನು ಮಾಡಿಕೊಳ್ಳಲಿಕ್ಕೆಲ್ಲ ಅನೇಕ ರೀತಿಯ ಉತ್ತಮವಾದ ಒಂದು ಕಾರ್ಯಗಳಿಗೆ, ಚಟುವಟಿಕೆಗಳಿಗೆ, ಅಭಿವೃದ್ಧಿ ಕಾರ್ಯಗಳಿಗೆ ಈಗ ಒಂದು ಚಾಲನೆ ಬಹಳ ವೇಗವಾಗಿ ಆಗುತ್ತೆ. ಜೊತೆಗೆ ಅಂದುಕೊಂಡ ಕೆಲಸ ಬೇಗ ಆಗುತ್ತೆ. ಜೊತೆಗೆ ಕೌಟುಂಬಿಕವಾದ ಸಮಸ್ಯೆಗಳನ್ನು ಈಗ ನಿವಾರಣೆ ಮಾಡಿಕೊಂಡು ಸರಿ ಮಾಡಲಿಕ್ಕೆ ಉತ್ತಮವಾದ ಇರುತ್ತೆ. ಹಾಗಾಗಿ ಅನೇಕ ಉತ್ತಮ ಫಲಗಳು ಶನಿ ಮಹಾರಾಜರು ನಿಮಗೆ ಈ ತಿಂಗಳು ಪೂರ್ತಿ ಕೊಡಲಿದ್ದಾರೆ. ಅಪರೂಪದಲ್ಲಿ ಬರುವಂಥ ಶನಿ ಮಹಾರಾಜರ ಅನುಗ್ರಹವನ್ನು ಸದ್ಬಳಕೆ ಮಾಡಿಕೊಳ್ಳುವಂಥದ್ದು. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ರಾಹು ನಿಮಗೆ ಅಲ್ಲಿ ವಿರುದ್ಧವಾಗಿರುವಂಥ ಸ್ಥಿತಿಯಲ್ಲಿದ್ದಾನೆ. ರಾಹುವಿಂದ ನಿಮಗೆ ಸ್ವಲ್ಪ ಅಲ್ಲಿ ಚತುರ್ಥದಲ್ಲಿರುವ ರಾಹು, ಅರ್ಧಾಷ್ಟಮದಲ್ಲಿರುವ ರಾಹು ನಿಮಗೆ ಕೆಲವೊಮ್ಮೆ ಮನಸ್ಸಿನಲ್ಲಿ ಸ್ವಲ್ಪ ನೆಗೆಟಿವ್ ಭಾವನೆಗಳನ್ನು, ಋಣಾತ್ಮಕ ಚಿಂತನೆಗಳನ್ನು, ಜೊತೆಗೆ ಇನ್ನಿತರನ್ನು ದ್ವೇಷಿಸುವಂಥ ಬುದ್ಧಿಯನ್ನು, ಅದು ಇನ್ನಿತರರ ಮೇಲೆ ನಮಗೇನಾದ್ರು ಅವರ ಮೇಲೆ ಹಾನಿ ಮಾಡುವಂಥದ್ದು ಅಥವಾ ಹಲ್ಲೆ ಮಾಡುವಂಥ ಇಂಥದ್ದೆಲ್ಲ ಒಂದು ಕೆಟ್ಟ ವಿಚಾರಗಳು, ನೆಗೆಟಿವ್ ವಿಚಾರಗಳು ಬರ್ಬೋದಾಗಿದೆ. ಹಾಗಾಗಿ ಇದರ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಜೊತೆಗೆ ಯಾವುದೇ ರೀತಿಯಲ್ಲಿ ನೀವು ಇನ್ನಿತರರ ಕಲಹ ಮಾಡಲಿಕ್ಕೆ, ಜಗಳ ಮಾಡಲಿಕ್ಕೆ, ಅಥವಾ ಯಾವ ರೀತಿಯ ಈ ಕೈ ಕೈ ಮಿಲಾಯಿಸು ಅಂತ ಹೇಳಿದ್ರೆ ಇನ್ನಿತರ ಮೇಲೆ ಹಲ್ಲೆ ಮಾಡುವಂಥ ಒಂದು ಬುದ್ಧಿಗಳು ಸಹ ಇವರಿಂದ ಕೊಡ್ತಾನೆ. ಹಾಗೆ ಅಂಥ ಬಗ್ಗೆ ಉದ್ವಿಗ್ನ ಮನಸ್ಸು ಉದ್ವಿಗ್ನ ಆಗೋದು ಅಂತ ಹೇಳ್ತಾರೆ. ಆ ಉದ್ವಿಗ್ನತೆಗೆ ಒಳಗಾಗಬಾರ್ದು ಈ ಧನುರಾಶಿಯವರು. ಹಾಗಾಗಿ ರಾಹುವಿನ ಒಂದು ಪೀಡೆ ನಿಮಗೆ ಕೆಲವೊಮ್ಮೆ ಇರುತ್ತೆ. ಇನ್ನು ಕೇತು ನಿಮಗೆ ಎಲ್ಲ ಉತ್ತಮವಾದ ಒಂದು ಕರ್ಮಸ್ಥಾನದಲ್ಲಿ ಈ ಹಿಂದೆನೂ ಇದ್ದ, ಈಗಲೂ ಇದ್ದಾನೆ. ಹಾಗೆ ಕೇತುವಿನಿಂದ ನಿಮಗೆ ಭಾಳಷ್ಟು ಲಾಭಗಳಿವೆ, ಇಷ್ಟಾರ್ಥ ಸಿದ್ಧಿ ಆಗಲಿವೆ, ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ಇನ್ನು ಯಾರು ಈ ವಿಶೇಷವಾಗಿ ವಿದೇಶಕ್ಕೆ ಹೋಗಲಿಕ್ಕೆ, ವಿದೇಶದಲ್ಲಿ ಉದ್ಯೋಗಕ್ಕೆ, ವಿದೇಶದ ಶಿಕ್ಷಣಕ್ಕೆ, ವಿದೇಶದ ಏನಾದ್ರು ಇನ್ನಿತರ ಪ್ರವಾಸ ಅವಕಾಶಕ್ಕೆ ಎಲ್ಲ ಪ್ರಯತ್ನ ಪಟ್ಟರೆ ಈಗ ಒಳ್ಳೆಯದಾಗತ್ತೆ. ಈಗ ನಮಗೆ ಶನಿ ಕೇತು ಇಬ್ಬರು ಅನುಗ್ರಹ ಒಟ್ಟು ಒಟ್ಟೊಟ್ಟಿಗೆ ಬಂದಿರೋ ಕಾರಣ ಈ ಒಂದು ಕಾಲದಲ್ಲಿ ಶುಕ್ರ ನಿಮಗೆ ಪೂರಕವಾಗಿದ್ದಾನೆ. ಹಾಗಾಗಿ ಅಲ್ಲಿ ನಿಮ್ಮ ವಿದೇಶಕ್ಕೆ ಸಂಬಂಧಿಸಿದ ಯಾವುದೇ ರೀತಿಯ ಚಟುವಟಿಕೆಗಳಿಗೆ ಅಥವಾ ಯಾರಾದರೂ ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ಗಳಿಗೆ, ಆಮದು ರಫ್ತು ವ್ಯವಹಾರಗಳಿಗೆ, ಅಥವಾ ವಿದೇಶದಲ್ಲಿ ಏನಾದರೂ ಶಿಕ್ಷಣ, ಉದ್ಯೋಗದ ಮುಂತಾದ ಗಂಭೀರವಾದ ಪ್ರಯತ್ನಗಳಿಗೆ ಈಗ ಬೇಗನೆ ಫಲ ಸಿಗತ್ತೆ. ಹಾಗಾಗಿ ಇಂಥ ಒಂದು ಈ ನವಗ್ರಹಗಳಲ್ಲಿ ನಿಮಗೆ ಯಾವ ರೀತಿ ಎಲ್ಲ ಫಲಗಳು ಬರುತ್ತೆ ಅನ್ನೋದು ಸಾಮಾನ್ಯವಾಗಿ ಎಂಟು ಗ್ರಹಗಳ ವಿಚಾರ ಹೇಳಿದ್ದೇನೆ. ಇನ್ನು ಒಂಬತ್ತನೇದಾಗಿ ಚಂದ್ರನ ಫಲ. ಚಂದ್ರನ ಫಲ ಅದು ಬೇಗ ಬೇಗನೆ ಆತನು ಒಂದು ರಾಶಿ ಪರಿವರ್ತನೆ ಮಾಡಿಕೊಂಡು ಅದು ದಿನ ದಿನಕ್ಕೂ ಬದಲಾಗ್ತಿರುತ್ತೆ, ಅಥವಾ ಎರಡೆರಡು ದಿನಕ್ಕೂ ಎರಡು ಕಾಲು ದಿನಕ್ಕೂ ಬದಲಾಗ್ತಿರೋ ಕಾರಣ ಆ ಚಂದ್ರನ ಫಲವನ್ನು ಯಾವ್ಯಾವ ದಿನಗಳಲ್ಲಿ ನಿಮಗೆ ಚಂದ್ರನ ಪೂರಕವಾಗಿದ್ದಾನೆ, ಯಾವ ದಿನಗಳಲ್ಲಿ ಸ್ವಲ್ಪ ವಿರುದ್ಧವಾಗಿದ್ದಾನೆ, ಅದನ್ನ ಜನವರಿಯ ಡೇಟ್ಗಳಿಗೆ ಅನುಗುಣವಾಗಿ ಗಮನಿಸೋಣ.
ಜನವರಿ ಒಂದು ಎರಡು ನಿಮಗೆ ಚಂದ್ರನ ಅಷ್ಟೊಂದು ಉತ್ತಮವಾದ ಫಲ ಇರುವುದಿಲ್ಲ. ಅಲ್ಲಿ ಧನ ನಿಮ್ಮ ರಾಶಿಯಿಂದ ದ್ವಿತೀಯದಲ್ಲಿ ಚಂದ್ರನಿರುವ ಕಾರಣ ಹಣಕಾಸಿಗೆ ಸಂಬಂಧಪಟ್ಟ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಈ ದಿನ ಒಳ್ಳೆಯದಲ್ಲ. ಜೊತೆಗೆ ಗಂಭೀರವಾದ ಏನಾದರೂ ದೊಡ್ಡ ಮೊತ್ತದ ಸಾಲ ಪಡೆಯೋದು, ದೊಡ್ಡ ಮೊತ್ತದ ಸಾಲ ಕೊಡೋದು ಇದಕ್ಕೆ ಅಷ್ಟು ಒಳ್ಳೆಯದಲ್ಲ. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟ ಯಾವುದೇ ಅಪರಿಚಿತ ವ್ಯಕ್ತಿಗಳ ಜೊತೆಗೆ ಅಥವಾ ಏನಾದರೂ ನಿಮಗೆ ಸಂಶಯಾಸ್ಪದ ಲಿಂಕ್ಗಳನ್ನು ಕ್ಲಿಕ್ ಮಾಡೋದಾಗಲಿ, ಯಾವುದೇ ರೀತಿ ಆಮಿಷಕ್ಕೆ ಒಳಗಾಗಿಲ್ಲ, ನಷ್ಟಕ್ಕೆ ಒಳಗಾಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಣಕಾಸು ಅಥವಾ ವಸ್ತು ಒಡವೆಗಳು ನಷ್ಟ ಆಗ್ಬೋದು ಈ ಜನವರಿ ಒಂದು ಎರಡರಂದು. ಹಾಗಾಗಿ ಚಂದ್ರ ನಿಮಗೆ ಅಷ್ಟೊಂದು ಪೂರಕವಾಗಿರೋದಿಲ್ಲ. ಆ ಬಳಿಕ ಜನವರಿ ಮೂರು ನಾಲ್ಕು ಐದು ಈ ಮೂರು ದಿನಗಳಲ್ಲಿ ಮೂರು ನಾಲ್ಕು ಐದರಲ್ಲಿ ನಿಮಗೆ ವಿಶೇಷವಾದ ಚಂದ್ರನ ಅನುಗ್ರಹ ಇರುತ್ತೆ. ಅಲ್ಲಿ ತೃತೀಯದಲ್ಲಿರುವಂತಹ ಚಂದ್ರನು ನಿಮಗೆ ಲಾಭವನ್ನು, ಸುಖವನ್ನು, ಜಯವನ್ನು ಕೊಡ್ತಾನೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ, ಆರೋಗ್ಯ ಸುಧಾರಣೆ ಇದೆ, ಮನಸ್ಸಿಗೆ ನೆಮ್ಮದಿದೆ, ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲ ಈ ದಿನ ಸಲೀಸಾಗಿ ಆಗ್ತವೆ. ಅದು ಯಾವುದೇ ರೀತಿಯ ಪ್ರಯತ್ನಗಳಿಗೆ ಒಪ್ಪಂದ ಸಹಿ ಮಾಡೋದು ಇತ್ಯಾದಿಗಳಿಗೆ ಸಹ ಈ ದಿನ ಬಳಸ್ಕೊಳ್ಬೋದಾಗಿದೆ. ಮೂರು ನಾಲ್ಕು ಐದು ನಿಮಗೆ ಅತ್ಯಂತ ಶುಭಕರ. ಆ ಬಳಿಕ ಆರು ಏಳು ಸ್ವಲ್ಪ ಮಿಶ್ರ ಫಲದ ಸೂಚನೆ ಇರುತ್ತೆ. ಅಲ್ಲಿ ಆರು ಏಳರಲ್ಲಿ ಸ್ವಲ್ಪ ಮಾತಿನ ಚಕಮಕಿ, ಬಂಧುಗಳ ಜೊತೆಗೆ ಏನಾದರೂ ಕಲಹಗಳಾಗುವಂಥದ್ದು, ಮಿತ್ರರ ಜೊತೆಗೆ ಅಭಿಪ್ರಾಯ ಭೇದಗಳಾಗುವಂಥದ್ದು, ಮತ್ತು ನಿಮ್ಮ ನಿರ್ಧಾರವನ್ನು ಇತರರು ವಿರೋಧಿಸುವಂಥದ್ದು, ಮನೆಯಲ್ಲಿ ಸಹ ಹಿರಿಯರ ಜೊತೆಗೆ ತಂದೆ ತಾಯಿ ಅತ್ತೆ ಮಾವ ಅಂತ ಇದ್ದರೆ ಆ ಹಿರಿಯ ಹಿರಿಯ ವ್ಯಕ್ತಿಗಳಿಗೆ ಸಹ ಭಿನ್ನಾಭಿಪ್ರಾಯ ಬರುವಂಥದ್ದೆಲ್ಲ ಆಗುತ್ತೆ ಆರು ಏಳರಲ್ಲಿ. ಆ ದಿನಗಳನ್ನು ಸ್ವಲ್ಪ ನೀವು ಮಾತಿನ ಬಗ್ಗೆ ಎಚ್ಚರ ಗಮನಿಸಬೇಕು. ಜೊತೆಗೆ ಯಾವುದೇ ರೀತಿಯ ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸ ಸ್ವಲ್ಪ ಮುನ್ನೆಚ್ಚರಿಕೆ ಇರಬೇಕು. ಅಲ್ಲಿ ನಿಮ್ಮ ತಪ್ಪನ್ನು ಹುಡುಕಿ ನಿಮಗೆ ಏನಾದರೂ ದಂಡ ವಿಧಿಸೋದಾಗಲಿ, ಪೆನಾಲ್ಟಿ ವಿಧಿಸೋದಾಗಲಿ, ಹಳೆ ಯಾವುದೇ ತಮ್ಮ ತಪ್ಪಿಗೆ ನಿಮಗೆ ಈಗ ನೋಟಿಸ್ಗಳು ಬರೋದಾಗಲಿ ಇತ್ಯಾದಿ ಸರ್ಕಾರದ ಒಂದು ಯಾವುದೇ ನಿಮಗೆ ಕಾನೂನು ಕ್ರಮಗಳು ನಿಮಗೆ ಬರ್ಬೋದಾಗಿದೆ. ಆ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು ಆರು ಏಳರಲ್ಲಿ. ಮುಂದೆ ಎಂಟು ಒಂಬತ್ತು ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. ಎಂಟು ಒಂಬತ್ತರಲ್ಲಿ ಹಣಕಾಸು, ಆರೋಗ್ಯ ಎಲ್ಲ ಉತ್ತಮ ಇರುತ್ತೆ. ಇಲ್ಲಿ ಇನ್ನೂ ಹಾಗೆ ಮಾತಿನ ಬಗ್ಗೆ ಎಚ್ಚರ ಬೇಕು. ಅವಮಾನಕರ ಘಟನೆ ಆಗ್ಬೋದು, ಕಿರಿಯರ ಜೊತೆಗೆ ಗಲಾಟೆಗಳಾಗುವಂಥದ್ದು, ಅಥವಾ ನಿಮ್ಮ ಸ ಕಿರಿಯ ಸಹೋದ್ಯೋಗಿಗಳು ನಿಮಗೆ ಜೂನಿಯರ್ ಕಲೀಗ್ಸ್ ಇರ್ತಾರೆ, ಅವರು ನಿಮ್ಮ ವಿರುದ್ಧ ಏನೋ ಸಂಚು ಮಾಡೋದಾಗಲಿ, ನಿಮಗೆ ಅಸಹಕಾರ ತೋರೋದಾಗಲಿ, ಅಥವಾ ನಿಮ್ಮ ಮೇಲೆ ಏನಾದರೂ ಕಂಪ್ಲೇಂಟ್ ದೂರನ್ನು ದಾಖಲಿಸುವಂಥ ರೀತಿಯೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಜೊತೆಗೆ ಸಾರ್ವಜನಿಕ ಸ್ಥಳದಲ್ಲಿ ಅವಮಾನಕರವಾದ ಏನಾದರೂ ಸಣ್ಣ ಪುಟ್ಟ ಘಟನೆಗಳು ಜರುಗುವಂಥದ್ದು, ಆ ಬಗ್ಗೆ ಎಚ್ಚರಿಕೆ ಬೇಕು. ಮಾತು ನಡವಳಿಕೆ ಬಗ್ಗೆ ಎಚ್ಚರಿಕೆಯನ್ನು ಗಮನಿಸಬೇಕು ಎಂಟು ಒಂಬತ್ತರಲ್ಲಿ. ಇನ್ನು ಹತ್ತು ಹನ್ನೊಂದು ನಿಮ್ಮ ಪಾಲಿಗೆ ಉತ್ತಮ ದಿನ. ಜನವರಿ ಹತ್ತು ಹನ್ನೊಂದರಲ್ಲಿ ಇಷ್ಟಾರ್ಥ ಸಿದ್ಧಿ ಇದೆ, ಲಾಭ ವೃದ್ಧಿ ಆಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲೆಲ್ಲ ಪ್ರಕಾಶ ಉತ್ತಮ ಬರುತ್ತೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗಲಿವೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಯಶಸ್ಸು. ಯಾರು ಯುವಕರು, ಸಾಧಕರು ಅಥವಾ ಜಾಬ್ಗಾಗಿ ಪ್ರಯತ್ನ ಪಡುವಂಥ ಜಾಬ್ನಲ್ಲಿ ನಿಮಗೆ ಉತ್ತಮವಾದ ಯಶಸ್ಸು, ಸಫಲತೆ ಸಿಗುತ್ತೆ. ಉತ್ತಮವಾದ ಒಂದು ಜಾಬ್ ಸಿಗುವಂಥ ಅವಕಾಶ, ಅಥವಾ ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸಹ ಮುನ್ನಡೆ ನಿಮಗೆ ಆಗಲಿದೆ. ಆ ಬಳಿಕ ಹನ್ನೆರಡು ಹದಿಮೂರು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಸಪ್ತಮದ ಚಂದ್ರನು ನಿಮಗೆ ಅನೇಕ ರೀತಿಯ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಜೊತೆಗೆ ಆರೋಗ್ಯ ಸುಧಾರಣೆ ಆಗುತ್ತೆ, ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಜೊತೆಗೆ ಬಂಧುಗಳ ಜೊತೆಗೆ ಏನಾದರೂ ಉತ್ತಮವಾದ ಸಮಾರಂಭಗಳು ಪಾಲ್ಗೊಳ್ಳುವಂಥದ್ದು, ಉತ್ತಮವಾದ ಭೋಜನ ಎಲ್ಲ ಸವಿಯುವಂಥದ್ದು, ಜೊತೆಗೆ ನಿಮಗೆ ಇಷ್ಟಪಟ್ಟಂಥ ಏನಾದರೂ ವಸ್ತುಗಳನ್ನು ಅಥವಾ ಏನಾದರೂ ವಸ್ತ್ರ ಆಭರಣಗಳನ್ನು ಕೊಳ್ಳುವಂಥ ಯೋಗ ಹನ್ನೆರಡು ಹದಿಮೂರರಲ್ಲಿ ಬರುತ್ತೆ. ಆ ಬಳಿಕ ಹದಿನಾಲ್ಕು ಹದಿನೈದು ಸಾಮಾನ್ಯ ದಿನ ಎಂದು ಕಂಡು ಬಂದಿದೆ. ಹದಿನಾಲ್ಕು ಹದಿನೈದರಲ್ಲಿ ಸ್ವಲ್ಪ ಆರೋಗ್ಯದ ಬಗ್ಗೆ ಸಣ್ಣ ಪುಟ್ಟ ಕಾಲ ಏರುಪೇರುಗಳು ಬರ್ಬೋದು. ಕ ತಲೆನೋವು, ಕಣ್ಣು ನೋವು ಅಥವಾ ಹೊಟ್ಟೆ ನೋವು, ಬೆನ್ನು ನೋವು ಇತ್ಯಾದಿಗಳು ಸಣ್ಣ ಪುಟ್ಟ ನೋವುಗಳೆಲ್ಲ ಕಾಣಿಸ್ಕೊಳ್ಬೋದು. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟು ಆ ದಿನ ನಷ್ಟಗಳಾಗುವಂಥದ್ದು ಮತ್ತು ಅನಿರೀಕ್ಷಿತ ಲಾಭದ ಅನಿರೀಕ್ಷಿತ ಖರ್ಚುಗಳು, ಅನಿರೀಕ್ಷಿತ ವೆಚ್ಚಗಳು ಬರ್ಬೋದು ಹದಿನಾಲ್ಕು ಹದಿನೈದರಲ್ಲಿ. ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಎಚ್ಚರವನ್ನು ಗಮನಿಸಬೇಕು. ಮಾತಿನ ನಡವಳಿಕೆ ಸಾಗೆ ಸ್ವಲ್ಪ ಸಣ್ಣ ಪುಟ್ಟ ಕಲಹಗಳು ಬರ್ಬೋದಾಗಿದೆ ಮನೆಯಲ್ಲಿಯೂ ಅಥವಾ ವೃತ್ತಿ ಜಾಗದಲ್ಲೂ ಹದಿನಾಲ್ಕು ಹದಿನೈದರಲ್ಲಿ ಅಂಥ ಒಂದು ಮಾತು, ನಡವಳಿಕೆ, ಹಣಕಾಸು, ಆರೋಗ್ಯ ಬಗ್ಗೆ ಈ ತನುಮನ ಧನದ ಎಚ್ಚರಿಕೆ ಬೇಕು.
ಇನ್ನು ಹದಿನಾರು, ಹದಿನೇಳು, ಹದಿನೆಂಟು ನಿಮ್ಮ ಪಾಲಿಗೆ ಸಾಮಾನ್ಯ ದಿನ. ಅಲ್ಲಿ ಆರೋಗ್ಯ ಪರವಾಗಿಲ್ಲ, ನಿಮ್ಮ ವೃತ್ತಿ ವ್ಯಾಪಾರ ಮನೆಯ ವಿಚಾರ ಎಲ್ಲ ಪರವಾಗಿಲ್ಲ, ಉತ್ತಮವಾಗಿರುತ್ತೆ. ಹಣಕಾಸಿಗೆ ಸಂಬಂಧಪಟ್ಟು ಅಲ್ಲಿ ಹಣಕಾಸಿನ ಕೊರತೆ ಎದುರಾಗೋದು, ಬರಬೇಕಾದ ಹಣ ಬಾರದಿರುವಂಥದ್ದು, ಅಥವಾ ಇವತ್ತು ಈಗಲೇ ಸಿಗತ್ತೆ ಅನ್ನೋದೊಂದು ಹಣಕಾಸು ಯಾವುದೇ ಒಂದು ನಿಮ್ಮ ವಿಚಾರದಿಂದ ಮುಂದುವರಿಕೆ ಆಗುವಂಥದ್ದು, ಅಥವಾ ಇನ್ನಿತರ ನಿಮಗೆ ಏನಾದರೂ ಯಾವುದೇ ರೀತಿಯ ಹಣಕಾಸಿನ ಒಪ್ಪಂದ, ಕಮಿಟ್ಮೆಂಟ್ ಇತ್ಯಾದಿಗಳನ್ನು ಇವತ್ತು ಮಾಡಿದರೆ ಅದೆಲ್ಲ ಯಾವುದೇ ಕಾರಣದಿಂದ ರದ್ದಾಗುವಂಥದ್ದೆಲ್ಲ ಆಗುತ್ತೆ. ಜೊತೆಗೆ ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಸಹ ಹಾಗೆ ಇಂದು ಹಣಕಾಸಿನ ಕೊರತೆ ಎದುರಾಗಿ ಕೆಲವರಿಗೆ ಸಾಲ ಮಾಡುವಂಥ ಪ್ರಮೇಯ, ಅಥವಾ ನಿಮಗೆ ಸಮಯಕ್ಕೆ ಸರಿಯಾಗಿ ಏನೋ ಒಂದು ಯಾವುದೇ ಅವಶ್ಯಕತೆಗೆ ಅಲ್ಲಿ ಹಣದ ಒಂದು ತುರ್ನ ತುರ್ತು ಎದುರಾಗುವಂಥದ್ದು, ಅಥವಾ ಇನ್ನಿತರ ನಿಮಗೆ ಆವಾಗ ಕೈ ಚಾಚುವಂಥ ಪ್ರಮೇಯ ಎದುರಾಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಹದಿನಾರು, ಹದಿನೇಳು, ಹದಿನೆಂಟು ಹಣಕಾಸಿಗೆ ಸಂಬಂಧ ಬಿದ್ದು ಎಚ್ಚರಿಕೆ ಇರಬೇಕು. ಜೊತೆಗೆ ಯಾವುದೇ ಒಂದು ಮಾರ್ಗದಲ್ಲಿ ನಿಮಗೆ ಹಣ ನಷ್ಟ ಆಗ್ಬೋದು ಅಥವಾ ಅಪವ್ಯಯ ಆಗ್ಬೋದು, ಅದು ಯಾವುದೇ ಒಂದು ಮೋಸಕ್ಕೆ ಆಮಿಷಕ್ಕೆ ಒಳಗಾಗುವ ಸಾಧ್ಯತೆ ಸಹ ಹದಿನಾರು, ಹದಿನೇಳು, ಹದಿನೆಂಟು ಮೂರು ದಿನಗಳು ಬರುತ್ತೆ. ಈ ಮೂರು ದಿನಗಳು ಆರೋಗ್ಯ ವಿಚಾರವಾಗಿರ್ಬೋದು ಅಥವಾ ಇನ್ನಿತರ ವೈಯಕ್ತಿಕ ವಿಚಾರಕ್ಕೆ ಅನ್ನೋ ತೊಂದರೆಗಳು ಇರೋದಿಲ್ಲ. ಆಮೇಲೆ ಹತ್ತೊಂಬತ್ತು ಇಪ್ಪತ್ತು ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಕರ್ಮಸ್ಥಾನದ ಚಂದ್ರನು ನಿಮ್ಮ ಒಂದು ವೃತ್ತಿ ವ್ಯಾಪಾರ ಉದ್ಯೋಗಕ್ಕೆ ಸಹಕಾರಿಯಾಗಿರ್ತಾನೆ. ಶಿಕ್ಷಣ ಪಡೆಯುವಂಥ ವಿದ್ಯಾರ್ಥಿಗಳಿಗೆ ಶುಭವಿದೆ. ಇನ್ನಾರಾದರೂ ಉದ್ಯೋಗದಲ್ಲಿ ತನ್ನ ಬದಲಾವಣೆ ಪರಿವರ್ತನೆ ಮಾಡಬೇಕನ್ನೋರಿಗೆ ಆ ಪರಿವರ್ತನಾ ಯೋಗ ಸಹ ಕಂಡುಬರುತ್ತೆ. ಹಾಗಾಗಿ ಹತ್ತೊಂಬತ್ತು ಇಪ್ಪತ್ತು ನಿಮಗೆ ವಿಶೇಷವಾದ ಉತ್ತಮ ಫಲ ನಿರೀಕ್ಷೆ ಮಾಡುವುದು. ಆರೋಗ್ಯ ಹಣಕಾಸು ಚೆನ್ನಾಗಿರುತ್ತೆ. ಇನ್ನು ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ನಿಮಗೆ ಮೂರು ದಿನಗಳು ಅಪರೂಪಕ್ಕೆ ಸಿಗುವಂಥ, ತಿಂಗಳಿಗೆ ಒಮ್ಮೆ ಅಷ್ಟೇ ಸಿಗುತ್ತೆ. ಯಾವುದೇ ರಾಶಿಗಿರ್ಬೋದು, ತಿಂಗಳಿಗೆ ಒಮ್ಮೆ ಅಷ್ಟೇ ಚಂದ್ರನು ಲಾಭಸ್ಥಾನದ ಲಾಭವನ್ನು ಕೊಡ್ತಾನೆ. ಅಂಥ ಒಂದು ಲಾಭಸ್ಥಾನದ ಒಂದು ದಿನ ನಿಮಗೆ ಈಗ ಬಂದಿದೆ. ಆ ಮೂರು ದಿನಗಳಲ್ಲಿ ಚಂದ್ರನು ಅಲ್ಲಿ ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ ನಿಮಗೆ ಲಾಭಸ್ಥಾನದಲ್ಲಿರುವ ಕಾರಣ ವಿಶೇಷವಾದ ಶುಭ ಲಾಭಗಳಾಗುತ್ತವೆ. ಇಷ್ಟಾರ್ಥ ಸಿದ್ಧಿ ಆಗುವಂಥದ್ದು. ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟ ಹೆಚ್ಚಿನ ಲಾಭ ಆದಾಯ ಬರುತ್ತೆ. ಜೊತೆಗೆ ದೀರ್ಘಕಾಲದಿಂದ ನೀವು ಯಾವುದೇ ರೀತಿಯ ಒಂದು ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಅದು ಇಷ್ಟು ದಿನ ಬಂದಿಲ್ಲ, ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಅಂದರೆ ಅನಿರೀಕ್ಷಿತವಾಗಿ ಅದು ನಿಮಗೆ ಎಲ್ಲ ಒಂದು ಲಾಭಗಳು ಇದೇ ದಿನ ಕೈ ಸೇರ್ಬೋದು. ಅಥವಾ ಯಾವುದನ್ನು ನೀವು ಆಸೆ ಅಥವಾ ಹೋಪ್ಸ್ ಬಿಟ್ಟಿದ್ದೀರಾ ಅಂಥ ಒಂದು ವಿಚಾರಗಳಲ್ಲಿ ಅದು ನಿಮಗೆ ಈಗ ಲಾಭದಾಯಕವಾಗಿ ಮತ್ತೆ ನಿಮಗೆ ಆ ಒಂದು ಲಾಭಗಳು ಕೈಗೆ ಬರುವಂಥದ್ದು. ಈ ರೀತಿ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡೂ ರೀತಿಯ ಲಾಭಗಳು ಆದಾಯಗಳು ಆಗ್ತವೆ. ವ್ಯಾಪಾರ ಉದ್ಯಮ ಅಲ್ಲೆಲ್ಲ ಉತ್ತಮವಾಗಿ ಚೆನ್ನಾಗಿ ಆಗುತ್ತೆ. ಇನ್ನು ಯಾವುದೇ ರೀತಿಯ ನಿಮ್ಮ ಕೊಡುಕೊಳ್ಳುವಿಕೆ ವ್ಯವಹಾರ ಅಥವಾ ಇನ್ನಿತರ ಬೇರೆ ರೀತಿಯ ಒಪ್ಪಂದ ಸಹಿ ಮಾಡೋದಕ್ಕೆ ಸಹ ಈ ಮೂರು ದಿನಗಳು ಅತ್ಯುತ್ತಮವಾಗಿ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು. ಇನ್ನು ಜನವರಿ ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಅಷ್ಟೇನು ಉತ್ತಮ ಇಲ್ಲ. ಇಪ್ಪತ್ತ್ನಾಲ್ಕು ಇಪ್ಪತ್ತರಲ್ಲಿ ನಷ್ಟ ಭಾವದ ಚಂದ್ರನಿರುವ ಕಾರಣ ಅನೇಕ ರೀತಿಯ ನಷ್ಟ ಕಷ್ಟಗಳಾಗುವ ಸಾಧ್ಯತೆ, ಅಥವಾ ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ಹಣವನ್ನು ಕಳೆದುಕೊಳ್ಳೋದಾಗಲಿ, ಅಥವಾ ಯಾವುದೇ ರೀತಿಯ ನೀವು ಕಳಪೆಯ ಒಂದು ದರ್ಜೆಯ ಒಂದು ವಸ್ತುಗಳಿಗೆ ಹೆಚ್ಚಿನ ಮೌಲ್ಯವನ್ನು ತೆತ್ತು ಅಲ್ಲಿ ನೀವು ಮೋಸಕ್ಕೆ ಒಳಗಾಗುವ ಒಂದು ಇತ್ಯಾದಿ ಘಟನೆಗಳು ಜರಬಹುದು. ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಇಪ್ಪತ್ತ್ನಾಲ್ಕು ಇಪ್ಪತ್ತರಲ್ಲಿ ಗಮನಿಸಬೇಕು. ಇನ್ನು ಜನವರಿ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಮೂರು ದಿನಗಳು ನಿಮಗೆ ಉತ್ತಮ ಫಲವನ್ನು ಕೊಡಲಿವೆ. ಆ ಮೂರು ದಿನಗಳ ಯಶಸ್ಸು ಲಾಭ ಇರುತ್ತೆ, ಆರೋಗ್ಯ ಸುಧಾರಣೆ ಇರುತ್ತೆ, ಮನಸ್ಸಿಗೆ ನೆಮ್ಮದಿ ಇರುತ್ತೆ, ಅಂದುಕೊಂಡ ಕೆಲಸ ಕಾರ್ಯಗಳು ವೇಗವಾಗಿ ಆಗಲಿವೆ. ಹಾಗಾಗಿ ಅನೇಕ ಉತ್ತಮ ಫಲಗಳು ನಿಮಗೆ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟರಲ್ಲಿ ಮೂರು ದಿನಗಳಲ್ಲಿ ಚಂದ್ರನ ವಿಶೇಷವಾದ ಅನುಗ್ರಹಗಳಿಂದ ನಿಮಗೆ ಜನ್ಮದಲ್ಲಿ ಬರುವಂಥ ಚಂದ್ರನು ಅನೇಕ ಉತ್ತಮ ಫಲವನ್ನು ಕೊಡಲಿದ್ದಾನೆ. ಜೊತೆಗೆ ಯಾವುದೇ ರೀತಿಯ ಒಂದು ದೀರ್ಘಕಾಲದಿಂದ ಭೇಟಿಯಾಗದಿದ್ದ ಮಿತ್ರರನ್ನು, ಬಂಧುಗಳನ್ನು ಈ ದಿನ ಭೇಟಿಯಾಗಿ ನಿಮಗೆ ಸಂತೋಷದ ವಾತಾವರಣ ಕಳೆಯುವಂಥ ಅವಕಾಶ ಇರುತ್ತೆ.
ಆ ಬಳಿಕ ಇಪ್ಪತ್ತೊಂಬತ್ತು ಮೂವತ್ತು ಸಾಮಾನ್ಯ ದಿನ ಎಂದು ಕಂಡುಬಂದಿದೆ. ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರಬೇಕು, ಆರೋಗ್ಯದ ಬಗ್ಗೆ ಎಚ್ಚರಬೇಕು. ತಲೆ, ಕಣ್ಣು, ಕಿವಿ, ಮೂಗು, ಗಂಟಲು ಅಥವಾ ಹಲ್ಲು ನೋವು ಮುಂತಾದ ಯಾವುದೇ ರೀತಿಯ ಒಂದು ನೋವುಗಳು ಶಿರೋಭಾಗದ ಅವಯವಗಳಿಗೆ ಏನಾದ್ರು ನೋವುಗಳು, ತೊಂದರೆಗಳು ಕಾಣಬಹುದು. ಅದನ್ನು ಸೂಕ್ತ ಚಿಕಿತ್ಸೆ ಪಡ್ಕೊಳ್ಬೇಕು. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟ ಹಾಗೆ ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟಗಳಾಗ್ಬೋದು. ಅದು ನಿಮ್ಮದೇ ತಪ್ಪಿನಿಂದ ಹಣವನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹಣಕಾಸು ಮತ್ತು ಆರೋಗ್ಯದ ವಿಚಾರ ಹೆಚ್ಚಿನ ಗಮನ ಬೇಕು ಈ ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ ಜನವರಿ. ಇನ್ನು ಜನವರಿಯ ಕೊನೆಯ ದಿನ ಮೂವತ್ತೊಂದು ನಿಮಗೆ ಉತ್ತಮ ದಿನ. ಜನವರಿಯ ಒಂದು ಕೊನೆಯ ದಿನ ಮೂವತ್ತೊಂದರಲ್ಲಿ ಇಷ್ಟಾರ್ಥ ಸಿದ್ಧಿ ಲಾಭ ಬರುತ್ತಿದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಬರುವಂಥದ್ದು. ಜೊತೆಗೆ ನೀವು ಹಿಂದೆ ಯಾರಿಗಾದರೂ ಒಂದು ಕೊಟ್ಟಂಥ ಹಣ ಇಲ್ಲ ಅಥವಾ ಬಾಕಿ ಬರಬೇಕಾದ ಹಣ ಎಲ್ಲ ಇದು ನಿಮಗೆ ಬಂದೇ ಕೈ ಸೇರಲಿವೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅನೇಕ ಉತ್ತಮವಾದ ಶುಭ ಸಮಾಚಾರಗಳು ಈ ದಿನ ಬರ್ಬೋದಾಗಿದೆ. ನಿಮ್ಮ ಸಾಧನೆಗೆ ಅಥವಾ ಪ್ರತಿಭೆಗೆ ತಕ್ಕ ಪುರಸ್ಕಾರ, ಸನ್ಮಾನಗಳು ಸಹ ಕೆಲವೊಬ್ಬರಿಗೆ ದೊರೆಯಲಿದೆ. ಹಾಗಾಗಿ ಅನೇಕ ಉತ್ತಮ ಫಲಗಳು ನಿಮಗೆ ತಿಂಗಳ ಕೊನೆಯ ದಿನ ಜನವರಿ ಮೂವತ್ತೊಂದರಂದು ಸಿಗಲಿವೆ. ಇವೆಲ್ಲವೂ ಸಾಮಾನ್ಯವಾಗಿ ಚಂದ್ರನ ಒಂದು ಕ್ಷಿಪ್ರವಾದ ಚಲನೆಗೆ ಅನುಗುಣವಾಗಿ ಆಯಾ ದಿನಗಳಲ್ಲಿ ಯಾವ್ಯಾವ ದಿನಗಳಲ್ಲಿ ಉತ್ತಮ ಇದೆ, ಯಾವ ದಿನಗಳಲ್ಲಿ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು, ಯಾವ ದಿನಗಳಲ್ಲಿ ಆರೋಗ್ಯ ಬಗ್ಗೆ, ಯಾವ ದಿನಗಳಲ್ಲಿ ಹಣಕಾಸು ಬಗ್ಗೆ ಎಲ್ಲ ಎಚ್ಚರಿಕೆ ಅನ್ನೋದನ್ನು ಸಂಕ್ಷಿಪ್ತವಾದ ಮುನ್ನೋಟವನ್ನು ಧನುರಾಶಿಗೆ ಹೇಳಿದ್ದಾಯಿತು. ಇನ್ನು ಈ ತಿಂಗಳಲ್ಲಿ ನೀವು ಬಳಸುವುದಾದ ಬಣ್ಣಗಳು ವೈಟ್ ಅಥವಾ ಬಿಳೆ ಬಣ್ಣನ ತಿಂಗಳು ಪೂರ್ತಿ ಬಳಸಿಕೊಳ್ಳಿ, ಶುಕ್ರ ಅನುಗ್ರಹ ಇರುತ್ತೆ. ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಅಂದರೆ ಎರಡು ಅಥವಾ ಹೆಚ್ಚು ಬಣ್ಣ ಇದ್ದಾಗ ಮಿಕ್ಸ್ ಅಂತ ಹೇಳ್ತೇವೆ. ಅಂತಹ ಒಂದು ಮಿಶ್ರವಾದ ಬಣ್ಣವನ್ನು ನೀವು ಕೇತುವಿನ ಅನುಗ್ರಹ ತಿಂಗಳು ಪೂರ್ತಿ ಅದನ್ನು ಬಳಸ್ಕೊಳ್ಳಿ. ಇನ್ನು ಬ್ಲೂ ಅಥವಾ ನೀಲಿ ಬಣ್ಣ ಶನಿ ಮಹಾರಾಜರ ಅನುಗ್ರಹ ನಿಮಗೆ ತಿಂಗಳು ಪೂರ್ತಿ ಇದೆ. ಹಾಗಾಗಿ ಬ್ಲೂ ಅಥವಾ ನೀಲಿ ಬಣ್ಣವನ್ನು ಸಹ ನೀವು ತಿಂಗಳು ಪೂರ್ತಿಯಾಗಿ ಬಳಸ್ಕೊಳ್ಬೋದು. ವೈಟ್ ಮಿಕ್ಸ್ ಬ್ಲೂ ಬಣ್ಣಗಳನ್ನು ಬಳಸ್ಕೊಳ್ಳಿ. ಸಂಖ್ಯೆ ಆರು ಏಳು ಎಂಟು ಸಿಕ್ಸ್ ಸೆವೆನ್ ಏಯ್ಟ್ ಸಂಖ್ಯೆಯನ್ನು ತಿಂಗಳು ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣ ನಿಮಗೆ ಇಪ್ಪತ್ನಾಲ್ಕರಿಂದ ಜನವರಿ ಇಪ್ಪತ್ನಾಲ್ಕರಿಂದ ಬುಧಾನುಗ್ರಹ ಆಗುತ್ತೆ. ಹಾಗೆ ಇಪ್ಪತ್ನಾಲ್ಕರಿಂದ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ಬಳಸ್ಕೊಳ್ಳೋದು, ಸಂಖ್ಯೆ ಐದನ್ನು ಆ ಬಳಿಕ ಬಳಸ್ಕೊಳ್ಳುವಂಥದ್ದು. ಇನ್ನು ಚಂದ್ರ ಅನುಗ್ರಹವಂಥ ಬೇರೆ ಬೇರೆ ದಿನಾಂಕಗಳನ್ನು ಆಗಲೇ ಹೇಳಿದರೆ ಸುಮಾರು ಹದಿನೈದು ಡೇಟ್ಗಳು ಬರ್ತವೆ. ಆ ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳಲ್ಲಿ ನೀವು ಸ್ನೋ ವೈಟ್ ಅಥವಾ ಸ್ನೋ ಬಣ್ಣವನ್ನು, ಹಿಮದ ಬಣ್ಣವನ್ನು ಬಳಸಿಕೊಂಡು ಅಲ್ಲಿ ಸಂಖ್ಯೆ ಎರಡನ್ನು ಚಂದ್ರ ಅನುಗ್ರಹವಂಥ ಡೇಟ್ಗಳಿಗೆ ಬಳಸ್ಕೊಳ್ಬೋದು. ಹಾಗಾಗಿ ನಿಮಗೆ ವಿಶೇಷವಾಗಿ ಅಲ್ಲಿ ಸುಮಾರು ನಾಲ್ಕು ಗ್ರಹಗಳು ನಿರಂತರವಾಗಿ ಆಶೀರ್ವಾದವನ್ನು ಮಾಡ್ತಾ ಇರ್ತವೆ. ಜೊತೆಗೆ ಹಲವು ಬಾರಿ ಹಲವಾರು ಬಾರಿ ಇವನಿಗೆ ಉತ್ತಮವಾದ ಫಲ ಸಿಗುವಂಥ ಅವಕಾಶಗಳು ಬೇರೆ ಬೇರೆ ಗ್ರಹಗಳಿಂದ ಬರ್ತಾ ಇರ್ತವೆ. ಹಾಗಾಗಿ ಜನವರಿ ತಿಂಗಳು ಈ ಧನುರಾಶಿಯವರಿಗೆ ಅನೇಕ ರೀತಿಯ ಆಯುರಾರೋಗ್ಯ, ಯಶಕೀರ್ತಿ, ಶುಭ ಲಾಭವನ್ನು ತಂದುಕೊಳ್ಳಲಿ. ಹೊಸ ವರ್ಷ ಸಹ ನಿಮಗೆ ಶುಭದಾಯಕವಾಗಲಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಒಂದು ಹೆಚ್ಚಿನ ಒಂದು ಶುಭ ಫಲಕ್ಕಾಗಿ ಗಣೇಶ, ಶಿವ, ಸುಬ್ರಹ್ಮಣ್ಯ, ಆಂಜನೇಯ ಅಥವಾ ಈ ಅಮ್ಮನವರು ದೇವಿಯ ಭಕ್ತಿಯನ್ನು ಮಾಡ್ತಾ ಬನ್ನಿ. ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯ ಕೊಡ್ತಾ ಸರ್ವೇಶಾನಾಂ ಸನ್ಮಂಗಳಾನಿ ಭವಂತು.